ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹಾಗೂ ಹದಿಮೂರನೇ ಕಂತಿನ ಹಣಕ್ಕಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇರುವಂತದ್ದು ನಿಜಾನೇ. ಸೊ ಆದ್ರೆ ಈಗಾಗಲೇ ಗಣಪತಿ ಹಬ್ಬಕ್ಕೇನೆ ಈ ಎರಡು ಕಂತುಗಳು ಬರಬೇಕಾಗಿತ್ತು. ಈ ಒಂದು ಸೆಪ್ಟೆಂಬರ್ನಲ್ಲಿ ಮುಗ್ತಾ ಬಂತು. ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಕೂಡ ನಮಗೆ ರಿಲೀಸ್ ಆಗಬೇಕಾಗಿತ್ತು. ಇದುವರೆಗೂ ಕೂಡ ಹನ್ನೆರಡನೇ ಕಂತು ಹಾಗೂ ಹದಿಮೂರನೇ ಕಂತಿನ ಹಣ ಜಮಾನೆ ಆಗಿಲ್ಲ, ಬಿಡುಗಡೆ ಕೂಡ ಆಗ್ತಾ ಇಲ್ಲ ಅಂತ ನೀವು ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಸ್ವತಃ Laxmi hebbalkar ಅವರೇ ಮುಖ್ಯವಾಗಿ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಈಗಾಗಲೇ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಸೊ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಬರ್ತಾ ಇದೆ ಈ ಒಂದು ಹನ್ನೆರಡು ಹಾಗೂ ಹದಿಮೂರನೇ ಕಂತಿನ ಹಣ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಟೋಟಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಏನ್ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾವು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡೋದು ಜವಾಬ್ದಾರಿ ನಿಮ್ದಾಗಿರುತ್ತೆ. ಒಂದ್ಸಾರಿ ಒಂದೇ ಒಂದು ವಿಡಿಯೋ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಟ್ರೆ ಸೊ ಮತ್ತೊಂದು ವಿಡಿಯೋ ನೋಡುವಂತಹ ಅಗತ್ಯ ಬೀಳುವುದಿಲ್ಲ ವೀಕ್ಷಕರೇ. ಒಂದ್ಸಾರಿ ಕೊನೆವರೆಗೂ ಕೂಡ ವಿಡಿಯೋನ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಕಂದ್ರೆ ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳಷ್ಟು ಮಹಾ ಮಹಿಳಾ ಫಲಾನುಭವಿಗಳು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಅಂತೂ ಪಡೆದಿದ್ದಾರೆ. ಆದ್ರೆ ಇಲ್ಲಿ ಹನ್ನೆರಡನೇ ಕಂತಿನ ಹಾಗೂ ಹದಿಮೂರನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇರುವಂತವ್ರು ಬಹಳಷ್ಟು ಜನ ಇದ್ದಾರೆ. ಸೊ ಈಗಾಗಲೇ ಹತ್ತನೇ ಕಂತಿನಲ್ಲಿ ಬರಬೇಕಾಗಿರುವಂತಹ ಹಣ ಅಲ್ಲಿ, ಯಾಕಂದ್ರೆ ಅಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರು. ಸೊ ಆ ಒಂದು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಲ್ಲಿ ಸೊ ಆ ರೂಲ್ಸು ಈ ರೂಲ್ಸು ಅಂತ ಹೇಳ್ಬಿಟ್ಟು ಬಹಳಷ್ಟು ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷದವರೆಗೂ ಕೂಡ ಫಲಾನುಭವಿಗಳನ್ನು ತೆಗೆದಾಕಿದ್ದಾರೆ ವೀಕ್ಷಕರೇ. ಅಂದ್ರೆ ಯಾವ್ಯಾವ ರೂಲ್ಸ್ಗಳು ಇದಾವೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಈಗಾಗಲೇ ನಾನು ಒಂದೆರಡು ಅಷ್ಟೇ ಹೇಳ್ತೀನಿ. ಸೊ ಫೋರ್ ವೀಲರ್ ವಾಹನವನ್ನ ತೆಗೆದುಕೊಂಡಿದ್ದಾರೆ, ವೈಟ್ ಬೋರ್ಡ್ ಕಾರಣ ಅವ್ರನ್ನೂ ಕೂಡ ತೆಗೆದಾಕಿರುವಂಥದ್ದು. ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡ್ತಾ ಇರುವಂಥವ್ರನ್ನು, ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಆದಾಯನ ಹೊಂದಿರುವಂಥವರನ್ನ, ಸೊ ಇಂತಹ ಸಾಕಷ್ಟು ರೂಲ್ಸ್ಗಳನ್ನ ಹೊಂದಿರುವಂತಹ ಫಲಾನುಭವಿಗಳನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿದ್ರು. ಹತ್ತನೇ ಕಂತು ಆದ್ಮೇಲೆ ಎರಡು ತಿಂಗಳು ಪೆಂಡಿಂಗ್ ಉಳಿದಿತ್ತಲ್ವಾ, ಸೊ ಅಲ್ಲಿ ತೆಗೆದಾಕಿರುವಂಥದ್ದು. ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣಕ್ಕೆ ಹಣಕಾಸು ಇಲಾಖೆ ಎಷ್ಟು ಹಣ ಬಿಡುಗಡೆ ಮಾಡಿತಂದ್ರೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಏನಿದ್ರಲ್ಲ, ಸೊ ಅಷ್ಟೇ ಹಣ ಅವ್ರಿಗೆ ಹೋಗ್ಬೇಕಾಗಿರುವಂತಹ ಹಣವನ್ನೇ ಇಲ್ಲಿ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಮಾಡಿರುವಂಥದ್ದು. ಓಕೆನಾ? ಸೊ ಹಾಗಾದ್ರೆ ಇಲ್ಲಿ ತೆಗೆದಾಕಿರುವಂತಹ ಒಂದು ಇಪ್ಪತ್ತು ಲಕ್ಷ ಫಲಾನುಭವಿಗಳ ಅಮೌಂಟು ಉಳಿತಲ್ವಾ. ಸೊ ಈಗ ಹತ್ತು ಹತ್ತನೇ ಕಂತು ಹನ್ನೊಂದನೇ ಕಂತು ಕಂಪೇರ್ ಮಾಡಿದ್ರೆ ಇಪ್ಪತ್ತು ಲಕ್ಷ ಫಲಾನುಭವಿಗಳ ಹಣ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಉಳಿತು. ಸೊ ಆ ಒಂದು ಉಳಿದಿರುವಂತಹ ಹಣವನ್ನ ಈಗ ನಾನು ಆ ಒಂದು ಜಿಲ್ಲೆಗಳಿಗೆ ಈ ಒಂದು ಜಿಲ್ಲೆಗಳಿಗೆ ಹೇಳ್ತಾ ಇದ್ನಲ್ಲ, ಹನ್ನೆರಡನೇ ಕಂತಿನ ಹಣದಲ್ಲಿ ಸ್ವಲ್ಪ ಸ್ವಲ್ಪ ಹಂತವಾಗಿ ನಾಲ್ಕು ಅಥವಾ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಮಾಡಿದ್ದಾರೆ. ಸೊ ಉಳಿದಂತಹ ಎಲ್ಲ ಫಲಾನುಭವಿಗಳಿಗೆ ಆದಷ್ಟು ನೈಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ನೂ ಹಣ ಹೋಗಬೇಕಾಗಿದೆ. ಸೊ ಅದು ಈಗ ಬಿಡುಗಡೆ ಆಗ್ತಾ ಇರುವಂಥದ್ದು. ಈಗಾಗಲೇ ಸಿ ಎಂ ಅವರ ಹತ್ರ ಮಾತನಾಡಿದರೆ Laxmi hebbalkar ಅವರು, ಸಿ ಎಂ ಅವರು ಈಗಾಗಲೇ ಹಣಕಾಸು ಇಲಾಖೆಗೆ ನೋಟಿಸ್ ಹೊರಡಿಸಿದ್ದಾರೆ ಅಂತ ಒಂದು ಸ್ಪಷ್ಟನೆಯನ್ನ ಸಿ ಎಂ ಅವರು ಕೊಟ್ಟಿದ್ದಾರೆ.
ಸೊ ಹಾಗಾದ್ರೆ ಆ ಒಂದು ನೋಟಿಸ್ ಹೊರಡಿಸಿದ ತಕ್ಷಣ ಇವರು ರಾಜ್ಯದ ಸಿ ಎಂ ಆಗಿರ್ತಾರೆ, ಇವರು ಒಂದು ನೋಟಿಸ್ ಹೊರಡಿಸಿದ್ರೆ ಸಾಕು, ಅಷ್ಟೊಂದು ಫಂಡ್ ರಿಲೀಸ್ ಆಗಲೇಬೇಕು, ಹೌದಲ್ವಾ? ಸೊ ಈಗಾಗಲೇ ಹಣಕಾಸು ಇಲಾಖೆ ಹಣ ರಿಲೀಸ್ ಮಾಡಬೇಕಾಗಿತ್ತು. ಸುಮಾರು ಈಗ ಒಂದು ಕಂತಿಗೆ ಎರಡು ಸಾವಿರದ ನಾಲ್ಕುನೂರು ಕೋಟಿ ಅಥವಾ ಎರಡು ಸಾವಿರದ ಆರ್ನೂರು ಕೋಟಿ ಹಣ ಬೇಕಾಗತ್ತೆ ಒಂದು ಕಂತು ನಮ್ಮ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೆ ಬಿಡ್ಬೇಕಂದ್ರೆ. ಓಕೆ, ಸೊ ಹಾಗಾದ್ರೆ ಈಗ ಬರ್ಬೇಕಾಗಿರುವಂತಹ ಕಂತುಗಳು ಎರಡು, ಇನ್ ಒಂದ್ ವಾರ ಕಳೆದೋಯ್ತಂದ್ರೆ ಬರ್ಬೇಕಾಗಿರುವಂತಹ ಕಂತುಗಳು ಮೂರು. ಓಕೆ, ಈಗ ಟೋಟಲ್ ಆಗಿ ಎರಡೇ ಕಂತುಗಳು ಹಾಕ್ತಾರಂತ ಅನ್ಕೊಳ್ಳೋಣ. ಸೊ ಹಾಗಾದ್ರೆ ನಮಗೆ ಹಣ ಎಷ್ಟು ಬರುತ್ತಂದ್ರೆ ಎರಡು ಸಾವಿರದ ನಾಲ್ಕುನೂರು ಕೋಟಿ ಅಂದ್ರೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣ ನಮಗೆ ರಿಲೀಸ್ ಆಗ್ಬೇಕು. ಸೊ ಹಾಗಾದ್ರೆ ಸರ್ಕಾರದ ಬಳಿ ಇಷ್ಟೊಂದು ಹಣ ಇದೆಯಾ ಅನ್ನುವಂತಹ ಕ್ವಶನ್ ಮಾರ್ಕು ಎಲ್ಲರ ತಲೆಯಲ್ಲಿ ಉಂಟಾಗ್ತಾ ಇರುವಂತದ್ದು. ಸೊ ಈಗಾಗಲೇ Laxmi hebbalkar ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂದ್ರೆ, ಹಿಂದಿನ ಸರ್ಕಾರ ಏನಿದೆ ಅಲ್ಲ, ಅದು ಟೆಂಡರ್ ಮಾಡುವಂತಹ ಸಂಬಂಧ ಸಂದರ್ಭದಲ್ಲಿ ಒಂದು ಸಾವಿರ ಕೊಡುವಂತಹ ಸಂದರ್ಭದಲ್ಲಿ ಸೊ ನೂರು ರೂಪಾಯಿ ಕೊಟ್ಟಿತ್ತಂತೆ. ಅದು ಯಾವ ಟೆಂಡರ್ ಅನ್ನುವಂಥದ್ದನ್ನ ಹೇಳಿಲ್ಲ, ಆದ್ರೆ ಒಂದು ಅಷ್ಟು ಒಟ್ಟಾರೆಯಾಗಿ ಮಾಹಿತಿಯನ್ನ ಕೊಟ್ಟರು. ಸೊ ಆ ಒಂದು ಸಂದರ್ಭದಲ್ಲಿ ಕೊಡುವಂತಹ ಕಾರಣಕ್ಕಾಗಿ ಈಗ ನಮ್ಗೆ ಹಣದ ಪ್ರಾಬ್ಲಮ್ ಬಿದ್ದಿರುವಂತದ್ದು. ಅದು ಅಲ್ಲಿ ಟೆಂಡರ್ಗೂ ಕೂಡ ಹಣವನ್ನ ಹೊಂದಾಣಿಕೆ ಮಾಡಬೇಕಾಗಿದೆ, ಈ ಕಡೆ ಇಲ್ಲಿ ಲಕ್ಷ್ಮಿ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಣ ಹಾಕಬೇಕಾಗಿದೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಹಣವನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಬರಬೇಕಾಗಿರುವಂತದ್ದು ನಾಲ್ಕು ಸಾವಿರದ ಎಂಟುನೂರು ಕೋಟಿ ಬರ್ಬೇಕಲ್ವಾ? ಸೊ ಒಂದು ಹಣವನ್ನ ಹಣಕಾಸು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲಂತೆ. ಸೊ ಅದು ಬಿಡುಗಡೆ ಮಾಡೋದ್ರಂದ್ರೆ ನಾವೇನ್ ಮಾಡ್ತೀವಿ, ಬ್ಯಾಂಕ್ಗಳಿಗೆ ಅಪ್ಡೇಟ್ ಅಂದ್ರೆ ಕಳಿಸ್ತೀವಿ ಟ್ರೆಸರಿಗೆ, ಟ್ರೆಸರಿಗೆ ಡಿ ಬಿ ಟಿಗೆ ಪುಷ್ ಮಾಡಿದ ತಕ್ಷಣ ಸೊ ಅಲ್ಲಿ ಬ್ಯಾಂಕ್ಗಳು ಏನ್ ಮಾಡ್ತವೆ, ಅಪ್ಡೇಟ್ ಮಾಡ್ಕೋತವೆ ಹಣವನ್ನ. ಸೊ ಆ ಒಂದು ಆಯಾ ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆಗಳು ಇರ್ತಾವಲ್ವಾ, ನಿಮ್ಮ ಒಂದ ಒಂದೇ ಖಾತೆ ಖಾತೆಗಳು ಇರುವುದಿಲ್ಲ. ಸೊ ನಿಮಗೆ ಸಹ ಬಹಳಷ್ಟು ಫಲಾನುಭವಿಗಳ ಖಾತೆಗಳು ಒಂದೊಂದು ಬ್ಯಾಂಕ್ಗಳಲ್ಲಿ ಇರ್ತವೆ. ಸೊ ಒಂದು ಬ್ಯಾಂಕ್ಗಳಲ್ಲಿ ಎಷ್ಟು ಖಾತೆಗಳಿದಾವೆ, ಅಕೌಂಟ್ಗಳಿದಾವೆ, ಆ ಒಂದು ಅಕೌಂಟ್ಗಳಿಗೆ ಎಷ್ಟೆಷ್ಟು ಕಂತುಗಳು ಹೋಗಬೇಕಾಗಿದೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡಿ ಸೊ ಬ್ಯಾಂಕ್ಗಳು ಹಣವನ್ನು ಅಪ್ಡೇಟ್ ಮಾಡ್ಕೋತಾವಂತೆ. ಸೊ ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಬ್ಯಾಂಕ್ಗಳು ಮಾಡ್ಕೋತವೆ. ಸೊ ಸದ್ಯಕ್ಕಂತೂ ಇಷ್ಟು ಪ್ರೊಸೆಸಿಂಗ್ ಮುಖಾಂತರ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಒಂದು ಕಂತು ಬಿಡುಗಡೆ ಆದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳಾದ್ರೂ ಬೇಕೇ ಬೇಕು ಅಂತ ಒಂದು ಸ್ಪಷ್ಟನೆಯನ್ನ ಸಚಿವೆ Laxmi hebbalkar ಅವರು ಕೊಟ್ಟಿರುವುದು. ಇಲ್ಲಿ ನೋಡಿ, ಈಗಾಗಲೇ ಒಂದು ರೈತರಿಗೆ ಸಬ್ಸಿಡಿ ಮುಖಾಂತರ ಹಣವನ್ನ ಅವ್ರಿಗೇನು ಫ್ರೀಯಾಗಿ ಕೊಡ್ತಾ ಇಲ್ಲ, ಅವರು ವಾಪಸ್ಸಾಗಿ ಕಟ್ಟುವಂತಹ ಹಣವನ್ನೇ ನಾವು ಈಗಾಗಲೇ ಅವರಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ಒಂದು ತಿಂಗಳಾದ್ರೂ ತೆಗೆದು ತಗೊಳ್ತೀವಿ. ಸೊ ಅದು ಓಡಾಡ್ತಾರೆ ಅವರು, ಸಿಕ್ಕಾಪಟ್ಟೆ ಓಡಾಡ್ಕೊಂಡು ಆ ಒಂದು ಆ ಸ್ಕೀಮ್ನಲ್ಲಿ ಹಣವನ್ನ ಪಡಿತಾ ಇರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಕೂಡ ಈ ಒಂದು ಎಕ್ಸರ್ಸೈಸ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ತಿಂಗಳು ಕೂಡ ನಾವು ಹಣ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಈ ಒಂದು ಹದಿನೈದು ದಿನ ಆಗಿರಲ್ಲ ಹಣ ಬಿಟ್ಟುಕೊಂಡು ಸೊ ಮತ್ತೆ ಇನ್ನೊಂದು ಕಂತು ಅಂತ ಕಾಯ್ತಾ ಇರ್ತಾರೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು Laxmi hebbalkar ಅವರು. ಆದಷ್ಟು ಶೀಘ್ರದಲ್ಲಿ ಅಂದ್ರೆ ಈಗ ಒಂದು ತಿಂಗಳ ಕೊನೆಯ ಒಳಗಾಗಿನೇ ಹಣ ಬಿಡುಗಡೆ ಆಗತ್ತೆ ವೀಕ್ಷಕರೇ. ಸೊ ಈ ಒಂದು ಸೆಪ್ಟೆಂಬರ್ ಮೂವತ್ತರ ಒಳಗಾಗಿನೇ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ಪಷ್ಟನೆಯನ್ನ Laxmi hebbalkar ಅವರು ಕೊಟ್ಟಿದ್ದಾರೆ. ಸೊ ಇದುವರೆಗೂ ಬಿಡುಗಡೆ ಮಾಡಬೇಕಾಗಿತ್ತು, ಈ ಒಂದು ತಿಂಗಳ ಕೊನೆಯ ಒಳಗಾಗಿನೇ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ಸದ್ಯಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಸೊ ಈಗ ಹಣ ರಿಲೀಸ್ ಆಗಬೇಕಾಗಿರುವಂಥದ್ದು ಹಣಕಾಸು ಇಲಾಖೆಯಿಂದ ಇಲ್ಲಿ ಬರಬೇಕಾಗಿದೆ, ಇಲ್ಲಿಂದ ನಿಮ್ಮ ಖಾತೆಗೆ ಬರಬೇಕಾಗಿದೆ ಅನ್ನುವಂಥದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ಸ್ಪಷ್ಟನೆ ನಿಮಗೆ ತಿಳಿದಿದೆ ಅಂತ ಅನ್ಕೋತೀನಿ. ನೋಡೋಣ, ಸೆಪ್ಟೆಂಬರ್ ಎಂಡ್ ಒಳಗೂ ಕೂಡ ವೇಟ್ ಮಾಡೋಣ. ಸದ್ಯಕ್ಕಂತೂ ಎರಡು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅಂತ ಕಮೆಂಟಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಮಾಡಿದ್ರು ಕಮೆಂಟನ್ನು. ಆದರೆ ವೀಕ್ಷಕರೇ, ನಿಮಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆಯಾ ಅಥವಾ ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆಯಾ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಲಿಕ್ಕೆ ನೀವೇನು ಮಾಡಬೇಕಾಗತ್ತೆ, ಡಿ ಬಿ ಟಿ ಅಂತ ಆ್ಯಪ್ ಇದೆ. ಸೊ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಸೊ ನಿಮ್ಮ ಒಂದು ಅಕೌಂಟ್ ನಂಬರ್ ಅಂದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನಲ್ಲಿ ಆರ್ ಸಿ ನಂಬರ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ನೀವು ಕ್ಲಿಯರಿಟಿ ತಗೋಬೋದು. ಅಂದರೆ ನಿಮಗೆ ಯಾವ ಕಂತು ಬಂದಿದೆ, ನಿಮ್ಮ ಯಾವ ಕಂತು ಯಾವ ದಿನಾಂಕದಂದು ಯಾವ ಟೈಮ್ಗೆ ಜಮಾ ಆಗಿದೆ ಅನ್ನುವಂಥದ್ದನ್ನು ಆ ಒಂದು ಡಿ ಬಿ ಟಿ ಆ್ಯಪ್ ಮುಖಾಂತರ ನೀವು ತಿಳ್ಕೊಬೋದು ವೀಕ್ಷಕರೇ. ಸೊ ಹಾಗಾದರೆ ಆ ಒಂದು ಡಿ ಬಿ ಟಿ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬೋದು ಯಾವ ಕಂತು ಜಮಾ ಆಗಿದೆ ಅಂತ. ಸೊ ಅವಾಗ ಕನ್ಫರ್ಮ್ ಆಗುತ್ತೆ ನಿಮಗೆ. ಹನ್ನೆರಡನೇ ಕಂತು ಕೆಲವೊಂದಿಷ್ಟು ಬರೀ ನಾಲ್ಕರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ, ಎಲ್ಲರಿಗೂ ಕೂಡ ಇಲ್ಲ. ಸೊ ಬಹಳ ಫಲಾನುಭವಿಗಳು ಪೆಂಡಿಂಗ್ ಉಳಿದಿದ್ದಾರೆ. ಸೊ ನೋಡೋಣ, ಈ ಒಂದು ಸೆಪ್ಟೆಂಬರ್ ಎಂಡ್ವರೆಗೂ ಕೂಡ ವೇಟ್ ಮಾಡಿ. ಸದ್ಯಕ್ಕಂತೂ ಇದಿಷ್ಟು ಅಪ್ಡೇಟ್ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.